ನಮಸ್ತೆ ಎಲ್ರಿಗೂ, varshtales YouTube ಚಾನಲ್ಗೆ ಸ್ವಾಗತ. ಈ ವ್ಲಾಗಲ್ಲಿ ಈಸಿಯಾಗಿ ಆ್ಯಂಡ್ ಕ್ವಿಕ್ಕಾಗಿ ಮುದ್ದೆ ಮಾಡೋದು ಹೆಂಗೆ ಅಂತ ನಾನು ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ಸ್ಟವ್ ಹಚ್ಕೊಂಡು ಬಾಣಲಿ ಇಡಿ, ಆಮೇಲೆ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ನಾಲ್ಕು ಮುದ್ದೆ ಮಾಡೋಕ್ಕೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ನೀರು ಹಾಕ್ಕೊತಿದ್ದೀನಿ. ನೀವು ಎಷ್ಟು ಮುದ್ದೆ ಮಾಡ್ಬೇಕು ಅಂದ್ಕೊಂಡಿದ್ದೀರ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನೀವೇನಾದ್ರು ಹೊಸ್ದಾಗಿ ಕಲಿತಿದ್ದೀರಾ, ಇವಾಗ ಕಲಿಬೇಕು ಅನ್ನೋರು ಒಂದು ಅಥವಾ ಎರಡು ಮುದ್ದೆಯಿಂದ ಶುರು ಮಾಡಿ ಕಲಿಯೋದಕ್ಕೆ, ಯಾಕಂದರೆ ಅದು ತುಂಬ ಈಸಿಯಾಗಿ ಕಲಿಬೋದು ನೀವು. ನೀರು ಕಾದ್ಮೇಲೆ ಒಂದು ಎರಡು ಸ್ಪೂನಷ್ಟು ನೀವು ರಾಗಿ ಹಸಿಟ್ಟನ್ನ ಉದುರಿಸ್ಬೇಕಾಗತ್ತೆ. ನೋಡಿ, ನೀರು ಚೆನ್ನಾಗಿ ಕುದ್ಮೇಲೆ, ಚೆನ್ನಾಗಿ ಕುದ್ದ ಮೇಲೆ ಹಾಕಿ, ಕುದಿ ಅರ್ಧಂಬರ್ಧ ಕುದ್ದಿದ್ರು ಹಾಕ್ಬಿಡಿ. ನೀರು ಚೆನ್ನಾಗಿ ಕುದ್ದು ಈ ಥರ ಹಿಟ್ಟೆಸ್ರು ಬರುತ್ತೆ, ಆವಾಗ ನೀವು ಹಸಿಟ್ಟು ಹಾಕಬೇಕಾಗತ್ತೆ. ಮುಂಚೆನೇ ಹಾಕ್ಬಿಟ್ರೆ ಮುದ್ದೆ ಚೆನ್ನಾಗಿ ಆಗಲ್ಲ. ಚೆನ್ನಾಗಿ ಹಿಟ್ಟೆಸ್ರು ಬಂದಮೇಲೆ ಸ್ಟವ್ನ ಸ್ಲಿಮ್ಮಲ್ಲಿ ಇಟ್ಕೊಳ್ಳಿ. Because high ಫ್ಲೇಮಲ್ಲಿ ಇಟ್ಟರೆ ಮುದ್ದೆ ಗಂಟಾಗ್ಬಿಡುತ್ತೆ ಹಸಿಟ್ಟು ಹಾಕಿದಾಗ. ಹಾಗಾಗಿ ಸ್ಲಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಸಿಟ್ಟು ಹಾಕ್ಕೊತ ಬನ್ನಿ, ಒಟ್ಟಿಗೇನು ಹಸಿಟ್ಟು ಹಾಕಬೇಡಿ. Because ಹಸಿಟ್ಟು ನಿಮಗೆ ಗೊತ್ತಾಗಲ್ಲ ಎಷ್ಟು ನಮ್ಗೆ ಎಷ್ಟು ಹಾಕಿದ್ದೀವಿ ಅಂತ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಸಿಟ್ಟು ಹಾಕ್ಕೊತ ಬಂದು ಇಲ್ಲಿ ರುಚಿಗೆ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೀವು ಕಲ್ಲುಪ್ಪಾದರೂ ಬಳಸ್ಬೋದು, ಸಣ್ಣ ಉಪ್ಪಾದರೂ ಬಳಸ್ಬೋದು, ಅದು ನಿಮ್ಮ ಅನುಕೂಲ ಹೆಂಗೆ ಅನಿಸುತ್ತೆ ಅದು ಮಾಡಿ. ಆ್ಯಂಡ್ ಈ ಥರ ಸಾಫ್ಟ್ ಸರ್ಫೇಸ್ ಸರ್ಫೇಸ್ ಇರುತ್ತಲ್ವ, ಆ ಕಡೆಯಿಂದ ಮುದ್ದೆನ ಆದಷ್ಟು ಹೊಂದಿಸಿ. Because ಚೆನ್ನಾಗಿ ಗಂಟಾಗದೇ ಇರೋಂಗೆ ಅದು ನೀಟಾಗಿ ಸಾಫ್ಟ್ ಮಾಡುತ್ತೆ ಮುದ್ದೆ. ಈ ಥರ ಕೋಲಲ್ಲಿ ಮಾಡೋದ್ರಿಂದ. ಯೂಶ್ವಲಿ ಮುದ್ದೆ ಗೋಲ್ ಕೋಲಲ್ಲಿ ಮಾಡಿದರೆ ಮುದ್ದೆ ಚೆನ್ನಾಗಿ ಹೊಂದಿಸ್ಬೋದು. ಈ ಥರ ವುಡ್ ವುಡನ್ ಸ್ಟಿಕ್ಕಲ್ಲಿ ಮಾಡೋದ್ರಿಂದ ಮುದ್ದೆ ಹೊಂದಿಸೋಕ್ಕೆ ಈ ಥರ ಸಾಫ್ಟ್ ಸರ್ಫೇಸ್ ಇರುತ್ತಲ್ಲ, ಅಲ್ಲಿಂದ ಮುದ್ದೆ ಹೊಂದಿಸಿ. ಆ್ಯಂಡ್ ಒಂದು ಸೈಡಿಂದ ನೀರು ಜೊತೆ ನೀರಲ್ಲಿ ಹಸಿಟ್ಟನ್ನ ಮಿಕ್ಸ್ ಮಾಡ್ಕೊತ ಬನ್ನಿ. ಒಟ್ಟಿಗೆ ಮಾಡಿಬಿಟ್ರೆ ಹಸಿಟ್ಟು ಹಸಿಟ್ಟು ಹಂಗೆ ಉಳ್ಕೊಂಡ್ಬಿಡುತ್ತೆ ಒಂದೊಂದು ಕಡೆ. ಹಾಗಾಗಿ ಒಂದೊಂದು ಸೈಡಿಂದನೇ ಮಿಕ್ಸ್ ಮಾಡ್ಕೊತ ಬನ್ನಿ. ನಿಮ್ಗೆ ಅನ್ಸ್ಬೋದು ಕೆಳಗೆ ನೀರು ನೀರಿಲ್ಲ, ಮುದ್ದೆ ತುಂಬ ಗಟ್ಟಿ ಆಗುತ್ತೆ ಅಂತ. ಬಟ್ ಕೆಳಗೆ ನೀರಿರುತ್ತೆ, ಗೊತ್ತಾಗಲ್ಲ. ನಾವೊಂದು ಫೋರ್ಟಿ ಪರ್ಸೆಂಟ್ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಮಗೆ ಗೊತ್ತಾಗೋದು. ಹಾಗಾಗಿ ಒಂದು ಫೋರ್ಟಿ ಪರ್ಸೆಂಟ್ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಇವಾಗ ಏನಾದ್ರು ನನಗೂ ನಿಮಗೆ ತುಂಬ ಗಟ್ಟಿ ಆಗೋಯ್ತು ಮುದ್ದೆ ಅಂತ ಅನ್ಸಿದ್ರು ನೀವು ಒಂದು ಗ್ಲಾಸಲ್ಲಿ ಬಿಸಿನೀರು ಇಟ್ಕೊಂಡು ಬಿಸಿನೀರು ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ, ತುಂಬಾ ಹಾಕ್ಕೊಂಬೇಡಿ. ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಮಾತ್ರ ಹಾಕ್ಕೊಳ್ಳಿ. ದಯವಿಟ್ಟು ಬಿಸಿನೀರನ್ನ ಬಳಸಿ, ತಣ್ಣೀರು ಹಾಕಿದ್ರೆ ಮುದ್ದೆ ಹದ್ಗೆಟ್ಟೋಗುತ್ತೆ. ಹಾಗಾಗಿ ಬಿಸಿನೀರು ಮಾತ್ರ ಬಳಸಿ. ಈ ಥರ ಪ್ಲೇಟ್ ಮುಚ್ಚಿ ಸ್ಲಿಮ್ಮಲ್ಲಿಟ್ಟು ಮುದ್ದೆನ ಬೇಯಿಸಿ. ಮುದ್ದೆ ಒಂದು ಸ್ಮೆಲ್ ಬರುತ್ತೆ ಬೆಂದಾಗ, ನಿಮ್ಗೆ ಗೊತ್ತಾಗುತ್ತೆ. ಆ ಸ್ಮೆಲ್ ಬರೋವರೆಗೂ ಮುದ್ದೆ ಚೆನ್ನಾಗಿ ಬೆಂದಿರಬೇಕು. ಮುದ್ದೆ ಚೆನ್ನಾಗಿ ಬೆಂದರೆ ನೀವು ನೈಟ್ ಮಾಡಿರೋ ಮುದ್ದೆ ಬೆಳಗ್ಗೆವರೆಗೂ ಏನೂ ಆಗಲ್ಲ.
ಏನಾದ್ರು ಬೆಂದಿಲ್ಲ ಅಂದರೆ ಒಂದು ಎರಡು ಅವರ್ ಬಿಟ್ಕೊಂಡ್ರೇ ಮುದ್ದೆ ಒಂಥರ ಫುಲ್ಲು ಪಿಚ ಪಿಚ ಥರ ಚೆನ್ನಾಗಿ ಆಗಲ್ಲ ಮುದ್ದೆ. ಸೊ ಹಂಗಾಗಿ ಚೆನ್ನಾಗಿ ಮತ್ತೆ ಹೊಂದಿಸಿ, because ಅವಾಗ ನೀವು ಮಿಕ್ಸ್ ಮಾಡಿರ್ತೀರ, ಇನ್ನೂ ಫುಲ್ಲು ಹೊಂದಿಸಿರಲ್ಲ, ಗಂಟಿರುತ್ತೆ. ಸೊ ನೀವು ಇವಾಗಿನ್ನು ಮುದ್ದೆ ಬೆಂದಮೇಲೆ ಸ್ವಲ್ಪ ಮುದ್ದೆನ ಚೆನ್ನಾಗಿ ಮಿಕ್ಸ್ ಮಾಡ್ತಾ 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 ಹೊಂದಿಸಿದ್ರೆ ಗಂಟೆಲ್ಲ ಕಡಿಮೆ ಆಗುತ್ತೆ. ಆ್ಯಂಡ್ ಹಸಿಟ್ಟು ಎಲ್ಲಾದರೂ ಇದ್ದರೂ ಕೂಡ ನೀಟಾಗಿ ಮಿಕ್ಸ್ ಆಗುತ್ತೆ. ನಿಮಗೆ ಮುದ್ದೆ ಬೆಂದಿದೆಯಲ್ವ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಒಂದು ಕೈಲಿ ನೀರು ಹಚ್ಕೊಂಡು ಮುದ್ದೆನ ಮುಟ್ಟಿ ನೋಡಿ. ಮುದ್ದೆ ಏನಾದ್ರು ನಮ್ಮ ಕೈಗೆ ಅಂಟ್ಕೊತಿದೆ ಅಂದರೆ ಮುದ್ದೆ ಇನ್ನೂ ಸ್ವಲ್ಪ ಬೇಯಬೇಕು ಅಂತ. ಏನಾದ್ರು ಅಂಟ್ಕೊಂಡಿಲ್ಲ ಅಂದರೆ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ಇಲ್ಲಿ ಸ್ವಲ್ಪ ಬೇಯಬೇಕಿತ್ತು, ಹಾಗಾಗಿ ನಾನು ಪ್ಲೇಟ್ ಮುಚ್ಚಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಬೇಯಿಸಿ ಮುದ್ದೆ ತುಂಬ ಚೆನ್ನಾಗಿ ಬೆಂದ ಮೇಲೆ ಮತ್ತೆ ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. Because ಇನ್ನೂ ಎಲ್ಲಿ ಗಂಟೇನಾದರೂ ಇದ್ದರೆ ನೀಟಾಗಿ ಮುದ್ದೆ ಒಣಗಲಿ ಒಂದುಗುತ್ತೆ ಅಂತ. ಹಾಗಾಗಿ ಫುಲ್ಲು ನೀಟಾಗಿ ಮುದ್ದೆನ ಹೊಂದಿಸ್ಕೊಂಡು ಇವಾಗ ಇದು ಮುದ್ದೆ ಕಟ್ಟೋದಕ್ಕೆ ರೆಡಿ ಇದೆ. ನೀವು ನೋಡ್ತಿರ್ಬೋದು, ಎಲ್ಲೂ ಗಂಟಿಲ್ಲದೆ ನೀಟಾಗಿ ಮುದ್ದೆ ಆಗಿದೆ. ನಿಮ್ಗೆ ಎಷ್ಟು ದಪ್ಪ ಮುದ್ದೆ ಬೇಕಾಗುತ್ತೆ ಅಷ್ಟು ಹಿಟ್ಟನ್ನ ತೊಗೊಳ್ಳಿ. ಫಸ್ಟು ಒಂದು ಪ್ಲೇಟು ಮತ್ತು ಒಂದು ಬಟ್ಲಲ್ಲಿ ನೀರನ್ನ ಇಟ್ಕೊಂಡಿರಿ. ಆ ಪ್ಲೇಟ್ಗೆ ನೀರು ಸವರಿಬಿಟ್ಟು, ಬಿಸಿ ಇರುತ್ತಲ್ಲ, ಕಟ್ಟೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನೀರಿಗೆ ಕೈನ ಅದ್ಕೊಂಡು ಅದ್ಕೊಂಡು ನೀವು ಸಾಫ್ಟಾಗಿ ಮುದ್ದೆ ಕಟ್ಬೋದು. ಆ್ಯಂಡ್ ತುಂಬ ನೀರು ಹತ್ಕೊಂಡು ಮುದ್ದೆ ಕಟ್ಟಬೇಡಿ, ಮತ್ತು ಮುದ್ದೆ ಒಂಥರ ನೀರು ನೀರಾಗಿ ಬಿಡುತ್ತೆ, ಒಂಥರ ಮುದ್ದೆ ಚೆನ್ನಾಗಿ ಆಗಲ್ಲ, ಬೇಗ ಬೇಯ್ತ್ಕೊಂಡ್ಬಿಟ್ಟು ಹಾಳಾಗಿಬಿಡುತ್ತೆ. ಆ ಕಾರಣದಿಂದ ಸ್ವಲ್ಪ ನೀ ಬಿಸಿ ಕಟ್ಟೋಕ್ಕಾಗಲ್ಲ ಅನ್ನೋ ಕಾರಣದಿಂದ ನೀರು ಹತ್ಕೊಂಡು ಮುದ್ದೆ ಕಟ್ಬೋದು. ನೋಡ್ಬೋದು ನೀವು ಇಲ್ಲಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ, ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ತುಂಬ ಮುದ್ದೆ ಕೂಡ ಎಲ್ಲೂ ನೋಡಿ ತಟ್ಟೆಗೂ ಕೂಡ ಜಾಸ್ತಿ ಅಂಟ್ಕೊಳ್ಳಲ್ಲ ನಾವು ನೀರು ಹಾಕ್ಕೊಳ್ಳೋ ಕಾರಣದಿಂದ. ನೀರು ಹಾಕಿಲ್ಲ ಅಂದರೆ ಮುದ್ದೆ ಫುಲ್ಲು ತಟ್ಟೆಗೆ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ನೀಟಾಗಿ ಮುದ್ದೆ ಕಟ್ಕೊಳ್ಳಿ. ಆ್ಯಂಡ್ ಇದೇ ಥರ ನಿಮಗೆ ಯಾವ್ದಾದ್ರು ಬೇರೆ ರೆಸಿಪಿಗಳು ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಈಸಿಯಾಗಿ ಬೇ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿಗಳನ್ನ ತೋರಿಸ್ಕೊಡ್ತೀನಿ. ಆ್ಯಂಡ್ ನಿಮ್ಮ ಈ ಸಪೋರ್ಟ್ ಇದೇ ಥರ ಕೊಡಿ. Thank you for watching.